ಛಾಯಾ, ಏ ಛಾಯಾ,
ಹೆಂಗ್ರಿ ಆವಾಗಲೇ ಆಫೀಸ್ಗೆ ಹೊರಟಿರ್ರೇನೆ? ಸ್ವಲ್ಪ ಹೊತ್ತು ಊಟ ಮಾಡಿಕೊಂಡು ತಾಂಬ್ಲೆ ಹಾಕೊಳ್ಳೋ ಪುರ್ಸೊತ್ತು ಬೇಡವೇ ತಮ್ಮ ಜನ್ಮಕ್ಕೆ? ಬರೀ ಆಫೀಸು ಆಫೀಸ್ ಅಂತ ಬಡ್ದಾಡ್ತಾ ಇದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗುತ್ತೆ? ಸ್ವಲ್ಪ ಲಕ್ಷ್ಯ ಕೊಡಿ.
ಛಾಯಾ, ಬರೇ ಪ್ರಕೃತಿ ಕಡೆ ಲಕ್ಷ್ಯ ಕೊಡ್ತಾ ಹೋದ್ರೆ ಆಫೀಸಿನ ಕೆಲಸ ಮುಗಿಯೋದಾದ್ರೂ ಯಾವಾಗ? ಇಂದು ತಿಂಗಳಿನ ಕೊನೆಯ ದಿನ, ಎಲ್ಲ ರಿಜಿಸ್ಟರು ಫೈಲ್ ಸರಿ ಮಾಡಬೇಕು, ನೌಕರರ ಪಗಾರ ಬಿಲ್ ತಯಾರು ಮಾಡಬೇಕು. ಇಷ್ಟೆಲ್ಲ ಕೆಲಸ ಇರುವಾಗ ಅರ್ಧ ಗಂಟೆ ಮುಂಚಿತ ಹೋಗಿ ಹೋದ್ರೆ ಒಳ್ಳೇದಲ್ವೇ ನನಗೆ?
ಆಫೀಸು ಆಫೀಸು ಆಫೀಸು, ಈ ಆಫೀಸಿನ ಕೆಲಸದಲ್ಲಿ ಮಾಡ್ಕೊಂಡು ಹೇಳಿದ್ರು ಮರ್ತು ಬಿಡ್ತೀರಾ ನೀವು?
ಯಾಕೆ ಛಾಯಾ, ಹಿಂದೇಕೆ ಈ ಥರ ಮಾತಾಡ್ತಾ ಇದ್ದೀ? ಏನಾಗಿದೆ ನಿನಗೆ?
ಏನೂ ಆಗಿಲ್ಲ, ಏನೂ ಕೊರತೆ ಆಗಿಲ್ರಿ. ನಮಗೂ ಹೆಣ್ಮಕ್ಳಿಗೆ ಆಸೆ ಆಕಾಂಕ್ಷೆಗಳಂತೂ ಇರ್ತವೆ. ಅಲ್ಲ, ನಮ್ಮ ಮದುವೆಗಳು ಎಷ್ಟು ತಿಂಗಳಾಯ್ತು?
ಒಂದು 6 ತಿಂಗಳಾಗಿರ್ಬೋದು.
ಈ 6 ತಿಂಗಳಲ್ಲಿ ಎಲ್ಲೆಲ್ಲಿ ಹೋಗಿ ನನಗೆ ಸುತ್ತಾಡ್ಕೊಂಡು ಬಂದೀರಾ? ಸಿನಿಮಾ ಎಷ್ಟು ಸಲ ತೋರಿಸಿದ್ರಾ ಹೇಳಿ?
ಒಂದು 4 ಸಲ ಕರ್ಕೊಂಡು ಹೋಗಿರ್ಬೋದಲ್ಲ.
ಅಷ್ಟೇ ಸಾಕಾ?
ಇನ್ನೂ ಬೇಕಾ?
ಮತ್ತೆ
ಓಹೋ ಹೋ, ಈಗ ರಾಣಿ ಸಾಹೇಬ್ರಿಗೆ ಇವತ್ತು ಆಫೀಸಿನಿಂದ ಬೇಗ ಬಂದು ನೀನು ಹೇಳಿದಂಥ ಪಿಕ್ಚರ್ ಕರ್ಕೊಂಡು ಹೋಗ್ತೇನೆ, ಆಯ್ತಾ?
ಆಯ್ತಾ, ಬೇಗ ಬನ್ನಿ.
ಸರಿ.
ಇನ್ನೊಂದು ವಿಷಯ ಹೇಳದೆ ಮರ್ತುಬಿಟ್ಟೆ. ನಾನು ಅದೀನಲ್ಲ, ನೀವು ಅದಿರಲ್ಲ, ನಾನೀಗ 3 ತಿಂಗಳು.
ನೀನದೇನಲ್ಲ? ಏ, ಇದೇ ಸಂತೋಷದಲ್ಲಿ ಒಂದು ಹಾಡಿ ಕುಣಿಬಾರ್ದೆ?
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ. ಮನವ ಕಂದ ಚೋರ ನಮ್ಮ ಪ್ರೀತಿ ಅಮರ, ಮನವ ಕಂದ ಚೋರ ನಮ್ಮ ಪ್ರೀತಿ ಅಮರ. ಸುಂದರ ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ರಘುವೀರ್ ಬರ್ತಾ ಟೈಮ್ ಆಗಿದೆ, ನೀನು ಒಳಗಡೆ ಊಟ ಮಾಡು.
ನಗುವ ಮಲ್ಲಿಗೆ ನೀ ಬಳಿ ಬಾ.
ಏಯ್, ಇದೆಲ್ಲಿ ಹಾಡು?
ಅಣ್ಣ, ಇಂದು ನಾನು ನಾಟಕ ನೋಡಲಿಕ್ಕೆ ಅಂತ ಹೋಗಿದ್ದೆ ಅಣ್ಣ.
ಯಾವ ನಾಟಕ?
ನವ ದಂಪತಿಗಳೆಂಬ ಸುಂದರ ಸಾಮಾಜಿಕ ನಾಟಕ ನೋಡಲಿಕ್ಕೆ ಹೋಗಿದ್ದೆ ಅಣ್ಣ.
ಮುಂದೆ
ದಿಲೀಪ್ ಕುಮಾರ್ ಅವರು ತಮ್ಮ ಹೆಂಡ ಜೊತೆ ಸೊಗಸಾಗಿ ಹಾಡಾಡುತ್ತಿದ್ದರಣ್ಣ.
ಹೇಗೆ?
ನಗುವ
ಏಯ್, ಬರೀ ಚೇಷ್ಟ ಮಾಡೋದು ಬಿಟ್ಟು ಬೇರೆ ಕೆಲಸ ಇಲ್ವೇನೋ ನಿನಗೆ?
ಹೇಳಣ್ಣ.
ಇಷ್ಟೊತ್ತವರೆಗೆ ಎಲ್ಲಿಗೆ ಹೋಗಿದ್ದೆ?
ಅಣ್ಣ, ವರ್ಕ್ಶಾಪಿನ ಕೆಲಸಕ್ಕೆ ಅಂತ ಹೋಗಿದ್ದೆ ಅಣ್ಣ.
ಏಯ್ ರಘು, ನಾನು ನಿನಗೆ ಎಷ್ಟು ಸಲ ಹೋಗಿ ಹೇಳಿದ್ದೆ ವರ್ಕ್ಶಾಪಿನ ಕೆಲಸ ಹೋಗಿ ಕೂಡುದು ಅಂತ, ನಿನಗೆ ಕಾಲೇಜಿಗೆ ಸೇರಿಸುದು. ಈಗ ನಾನು ದೊಡ್ಡ ಆಫೀಸರ, ತಿಂಗಳಿಗೆ ನನಗೆ 50,000 ಸಂಬಳ ದೊರೀತಾ ಇದೆ. ಒಬ್ಬ ಆಫೀಸರನ ತಮ್ಮ ನೈಟ್ ಡ್ಯೂಟಿ ಹಮಾಲಿನಂತೆ ಕೆಲಸ ಮಾಡ್ತಾನಂದ್ರೆ ನನಗೆ ಇನ್ಸಲ್ಟ್ ಆಗುದಿಲ್ವೇನೋ? ಈ ಎಲ್ಲ ಕೆಲಸ ಬಿಟ್ಟು, ಹೀನ ಕೆಲಸ ಬಿಟ್ಟು ನೀನು ರಾಜೀನಾಮೆ ಕೊಟ್ಟು ಬಿಡು.
ಅಣ್ಣ, ವರ್ಕ್ಶಾಪಿನ ಕೆಲಸ ಹೀನ ಕೆಲಸ ಅಂತ ಹೇಳಿಸ್ಲಿಕ್ಕೆ ಹೋಗಬೇಡಣ್ಣ. ಯಾಕಂದರೆ ನಿನಗೆ ಈ ನೌಕರಿ ದೊರೆಯಬೇಕಾದ್ರೆ ಆ ವರ್ಕ್ಶಾಪ್ ಕೆಲಸವೇ ಕಾರಣವಣ್ಣ. ನೋಡೋಣ, ಬಡವನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನು ಮುಂದೆ ಮಗನು ದೊಡ್ಡ ಶ್ರೀಮಂತನಾದ ಬಳಿಕ ತಂದೆಗೆ ದರಿದ್ರ ಅಂತ ಹೇಳಿಸ್ಲಿಕ್ಕೆ ಆಗ್ಬೋದು? ನೀನೇ ಹೇಳೋಣ.
ಕ್ಷಮಿಸು ರಘು, ನಾಲಿಗೆ ಜಾರಿ ಏನೇನೋ ಮಾತಾಡ್ಬಿಟ್ಟೆ. ಈ ನಿನ್ನ ದುಡಿಮೆಗೆ ಹೀನ ಕೆಲಸ ಅಂತಂದಕ್ಕೆ ನನ್ನ ಕ್ಷಮಿಸಿಬಿಡು ರಘು. ನೀನು ವಯಸ್ಸಿನಲ್ಲಿ ನನಗಿಂತ ಚಿಕ್ಕವನಾದರೂ ನಿನ್ನಂಥ ವಿದ್ಯೋಗದ ಗುಣಗಳು ನನ್ನಲ್ಲಿ ಬರಲಿಲ್ಲ. ನಿನ್ನ ವಿದ್ಯಾಭ್ಯಾಸ ಹಾಳಾಗಬಾರ್ದು ಅಂತ ನಾನು ನಿನಗೆ ಈ ರೀತಿ ಹೇಳಿದ್ದೆ. ಇನ್ನು ಮುಂದೆ ಆ ವರ್ಕ್ಶಾಪಿನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬಿಡು ರಘು.
ಆಯ್ತಣ್ಣ, ನೀನು ಹೇಗೆ ಹೇಳ್ತೀವಿ ಹಾಗೆ.
ಹೋಗಲಿ, ಅತ್ತಿಗೆ ಒಳಗಡೆ ಇದ್ದಾಳೆ, ಕೈಕಾಲು ಮುಖ ತಕೊಂಡು ಊಟ ಮಾಡ್ಕೊ ಹೋಗು.
ಸರಿ ಅಣ್ಣ, ಸರಿ.
ಹಾಂ ರಘು, ಇನ್ನೊಂದು ಮಾತ, ಈ ಸಲ PUCಯಲ್ಲಿ ನೀನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಬೇಕು.
ನಿನ್ನ ಆಶೀರ್ವಾದ ಅಂದರೆ ಪಾಸಾಗಿ ಬಂದೇ ಬಿಡ್ತೀನಿ ಅಣ್ಣ.
ಆಯ್ತು, ನಾನಿನ್ ಬರಲಾ?
ಹೋಗೋಣ. ಅಮ್ಮ.
ರಘು, ಇದೀಗ ಬಂದಿಯಾ?
ಹೌದು ಅತ್ತಿಗಮ್ಮ, ಇದೀಗ ತಾನೇ ಬಂದೆ. ಮನೆಯಲ್ಲಿ ಅಪ್ಪ ಅಮ್ಮ ಯಾರು ಕಾಣ್ತಲ್ವಲ್ಲ?
ಅವರೆಲ್ಲ ತೋಟದ ನಾರಾಯಣ ಗುಡಿಗೆ ಹೋಗಿದ್ದಾರೆ.
ಚಚೆ, ನನ್ನ ಊಟ ತೀರ್ಸದೆ ಹೋಗ್ಬಿಟ್ರಲ್ಲ ಎಲ್ಲರೂ.
ಯಾಕೆ ರಘು, ನಿನ್ನ ಊಟ ತೀರ್ಸಲು ನಾನಿಲ್ಲೇನೆ ಈ ಮನೆಯಲ್ಲಿ? ನಾನು ನೀಡಿದ ಅನ್ನ ನಿನಗೆ ರುಚಿಸದೆ?
ಇದಂತ ಮಾತನಾಡಿದ ಅತ್ತಿಗಮ್ಮ, ಹೆತ್ತ ತಾಯಿಯ ಪ್ರತಿರೂಪವೇ ನಿನ್ನ ಮುಖದಲ್ಲಿ ಕಾಣಿಸುತ್ತಿರುವಾಗ ನೀನು ನೀಡಿದ ನನಗೆ ವಿಷವಾಗದುಂಟೆ? ಖಂಡಿತವಾಗಿ ರುಚಿಸುತ್ತದೆ.
ಆಹಾ, ಇದೆಲ್ಲ ಕತಿಕ ಪ್ರೇಮ. ನಿಜವಾಗ್ಲೂ ನೀ ನನ್ನ ಮೇಲೆ ಪ್ರೀತಿ ಇದ್ರೆ ನನ್ನ ಜೊತೆ ಕೂತ್ಕೊಂಡು ಮಾತಾಡ್ತಿದ್ಯಾ, ನನ್ನ ಕೈಯಾರ ಊಟನೇ ಮಾಡ್ತಿದ್ಯಾ? ನನ್ನ ಮೇಲೆ ಪ್ರೀತಿ ಇಲ್ಲ ಅಂದಮೇಲೆ ಅದೇಗೆ ಮಾತಾಡ್ತೀಯ ನೀನು?
ಅತ್ತಿಗಮ್ಮ, ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಯಾರು ಹೇಳಿದ್ದಾರಮ್ಮ? ಯಾಕಂದರೆ ದಿನಾಲ ಸ್ಕೂಲು ವರ್ಕ್ಶಾಪ್ ಕೆಲಸದಲ್ಲಿರುವಾಗ ನಿನ್ನ ಜೊತೆ ನಾನು ಮಾತನಾಡೋಕ್ಕಾಗಲಿಲ್ಲಮ್ಮ. ಇನ್ನು ಮೇಲಿಂದ ನಿನ್ನ ಜೊತೆ ಪ್ರೀತಿಯಿಂದ ಮಾತಾಡ್ತೇನೆ ಅತ್ತಿಗಮ್ಮ.
ಈ ಮಾತು ಸತ್ಯ ರಘು?
ನಿನ್ನ ಆಣೆಗೆ ಸತ್ಯವಾಗಿ ಹೇಳ್ತಾ ಇದ್ದೇನೆ.
ಓ my sweet.
ರಘು, ಈ ನಿನ್ನ ಮುಖ ಎಷ್ಟು ಸುಂದರ, ಈ ನಿನ್ನ ದೇಹ ಅದೆಷ್ಟು ಬಂಧುರ. ನಿನ್ನ ರೂಪವನ್ನು ನನ್ನ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಸೆಳ್ತಾ ಇದ್ರೆ ನಿಮ್ಮಣ್ಣ ಯಾವಾಗಲೂ 24 ತಾಸು ಆಫೀಸು ಡ್ಯೂಟಿ ಆಫೀಸು ಡ್ಯೂಟಿ ಅಂತ ಸಾಯ್ತಾನೆ ಇರ್ತಾರೆ. ನೀನು ಹೇಳು ರಘು, ನನಗೆ ಸುಖ ಬೇಡವೇ, ಶೃಂಗಾರ ಬೇಡವೇ? ಛೇ, ನಿಮ್ಮಣ್ಣ ಇರ್ದಿದ್ರೆ ಏನಾಯ್ತು, ನೀನಾದ್ರೂ ಇದ್ರಿಯಲ್ಲ ನನ್ನ ಮನ ತೃಪ್ತಿಪಡಿಸಲು. ಕಮಾಂಡಿಯೇ.
ಅತ್ತಿಗೆ, ಇದೇನು ಮಾಡ್ತೀರ ಅತ್ತಿಗೆ? ನೀನು ನಮ್ಮ ಅಣ್ಣನ ಹೆಂಡತಿ, ಅಂದ್ರೆ ನನಗೆ ತಾಯಿಯ ಸಮಾನಳು. ಮಗನತ್ತಿರುವ ಮೈದಿನ ಮೇಲೆ ಮೋಹಿಸಿ ಈ ಮನೆಗೆ ಮಸಿ ಬಳಿಬೇಕಂದ್ರಿವ? ಬೇಡ ತಾಯಿ ಬೇಡ, ಈ ದುರ್ಬುದ್ಧಿಯನ್ನು ಬಿಟ್ಬಿಡು.
ರಘು, ಕಾಮಿನ ಪ್ರೇಮಕ್ಕೆ ಪಾಪ ಪುಣ್ಯಗಳಿಲ್ಲ, ಬಂಧು ಬಾಂಧವರನ್ನು ಭೇದ ಭಾವನೆಗಳಿಲ್ಲ. ಒಲಿದು ಬಂದ ಹೆಣ್ಣನ್ನು ಧಿಕ್ಕರಿಸುತ್ತೆ ನೀನು ಭಂಗತನವಲ್ಲ. ಕಮಾನ್, ನನ್ನ ಮಾತು ಕೇಳು
ಅತ್ತಿಗೆ, ಮತ್ತೆ ಮತ್ತೆ ನನ್ನ ಮೇಲೆ ಏರು ಬಂದಿದ್ದಾದ್ರೆ ಅಣ್ಣನ ಮುಂದೆ ಹೇಳಿ ನನ್ನ ಕೆನ್ನೆ ಬರ್ಸ್ಬೇಕಾಗುತ್ತೆ. ಎಚ್ಚರ
ರಘು. ಮೊದಲು ಊಟಕ್ಕೆ ಕುಂದ್ರು, ಅಲ್ಲೇ ಸರಿಯಾಗಿ ಟ್ರೈನಿಂಗ್ ಕೊಡ್ತೀನಿ ನಿನಗೆ.
ಬೆಂಕಿ ಹಚ್ಚ ಮನೇನ ಟ್ರೈನಿಂಗ್ಗೆ. ಊಟ ಊಟ ಮಾಡುತ್ತೇನಮ್ಮ, ಆದರೆ ಈ ಸಮಯದಲ್ಲಲ್ಲ. ನನಗೆ ಮಗನೆಂದು ಎಂದು ಭಾವಿಸಿಯೋ ಅಂದೇ ನನ್ನ ಕೈಯಾರ ಊಟ ಮಾಡ್ತೇನೆ.
ಹಾಗಾದ್ರೆ ನೀನು ಊಟ ಮಾಡೋದಿಲ್ವಾ
ಮಾಡೋದಿಲ್ಲಮ್ಮ. ನಿನ್ನಲ್ಲಿ ಹುಟ್ಟಿದ ದುರ್ಬುದ್ಧಿ ಅಳಿದು ಹೋಗಲಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ ಇಂದು ನಾನು ಉಪವಾಸವಿರುತ್ತೇನೆ. ಬರ್ತೀನಿ.
ರಘು? ನಿನಗೆ ಇಷ್ಟೊಂದು ಸೊಕ್ಕ? ತಡೆ, ಸಾಯಂಕಾಲ ಅವ್ರ ಮನೆಗೆ ಬರಲಿ, ಚೆನ್ನಾಗಿ ಪಾಠ ಹೇಳ್ತೀನಿ ನಾನು ನಿನಗೆ.